ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಎಂದರೆ ನಿಜವಾಗಿಯೂ ರೈತರ ಹಬ್ಬವಾಗಿದೆ. ರೈತರು ವಿಜೃಂಭಣೆಯುತವಾಗಿ ಸಂಕ್ರಾಂತಿ ಬಂತೆಂದರೆ ಆ ಹಬ್ಬವನ್ನು ವಿಜೃಂಭಣೆಯುತವಾಗಿ ಆಚರಿಸುತ್ತಾರೆ. ಅದೇ ರೀತಿ ನಾವೆಲ್ಲರೂ ಕೂಡ ಆಚರಿಸುತ್ತೇವೆ. ಈ ಸಂಕ್ರಾಂತಿ ಹಬ್ಬದ ನಿಮಿತ್ತ ಕವನವನ್ನು ಬರೆದಿರುವುದು ನನಗೆ ತುಂಬ ಖುಷಿಕರ ಸಂಗತಿಯಾಗಿದೆ. ಸಂಕ್ರಾಂತಿ. ದಿನ ದಿನ ಕಳೆದು ಸಂಕ್ರಾಂತಿ ಹಬ್ಬವು ಬಂದಿತು. ದಿನ ದಿನ ಕಳೆದು ಸಂಕ್ರಾಂತಿ ಹಬ್ಬವು ಬಂದಿತು. ಸಂತೋಷದ ಸುರಿಮಳೆಯನ್ನು ಹರಿಸಿತು. ಹಬ್ಬವನ್ನು ಸಂತೋಷದಿಂದ ಆಚರಿಸುವೆವು ನಾವು. ಹಬ್ಬವನ್ನು ಆಚರಿಸುತ್ತಾ ಕಳೆಯಬೇಕು ನಮ್ಮ ನೋವು. ಹಬ್ಬವನ್ನು ಆಚರಿಸುತ್ತಾ ಕಳೆಯಬೇಕು ನಮ್ಮ ನೋವು. ಈ ಸಂಕ್ರಾಂತಿ ಹಬ್ಬದಿಂದ ಪ್ರತಿದಿನ ಆಗಬೇಕು ಸಂಭ್ರಮದ ಸುದಿನ. ಆಗಬೇಕು ಸಂಭ್ರಮದ ಸುದಿನ. ಹಬ್ಬದ ನಿಯಮವನ್ನು ಆಚರಿಸಿ ನಮ್ಮ ಗುರಿಯ ಕಡೆಗೆ ಗಮನವನ್ನು ಹರಿಸಿ. ನಮ್ಮ ಗುರಿಯ ಕಡೆಗೆ ಗಮನವನ್ನು ಹರಿಸಿ. ಪ್ರತಿಯೊಂದು ಕ್ಷಣ ಪ್ರತಿಯೊಂದು ಹಬ್ಬದಿಂದ ಕಲಿಯಬೇಕು. ಜೀವನದ ಪಾಠವ ಕಲಿತು ಅದರ ಸೊಗಸನ್ನು ನಲಿಯಬೇಕು. ಜೀವನದ ಪಾಠವ ಕಲಿತು ಅದರ ಸೊಗಸನ್ನು ನಲಿಯಬೇಕು. ಎಲ್ಲರೊಂದಿಗೆ ಕೂಡಿ ಬಾಳಬೇಕು. ಎಲ್ಲರ ಒಳಿತನ್ನು ನಾವು ಬಯಸಬೇಕು. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು.